ಇದೇನು ಸ್ವಾಮಿ, ಯಾವ್ದು ಆಲೋಚನೆಯಲ್ಲಿ ಸುಮ್ಮನೆ ಕುಳಿತಿದ್ದೀರಲ್ಲ? ಮೊದಲು ಈ ಚಹಾ ಕುಡಿ.
ಏನು ಮಾಡುವುದು ಮಂಗಳ, ತಾನೊಂದು ಬಗದ್ರೆ ದೈವೊಂದು ಬಗದಂತೆ ಕಾಣುತ್ತದೆ. ಏನೇನು ಆಸೆ ಇಟ್ಟುಕೊಂಡೆ, ನನ್ನ ಆಸೆಯೆಲ್ಲ ನನಸಾಗುವಂತೆ ಕಾಣುತ್ತದೆ. ಅದು ಏಕೋ ಭಯವಾಗುತ್ತದೆ ಮಂಗಳ.
ಇದೇನು ಸ್ವಾಮಿ, ಅದೆಂತ ಭಯ ಆವರಿಸಿಕೊಂಡಿದೆ ನಿಮಗೆ? ನೋಡಿ, ನಿಮ್ಮ ಅರ್ಧಾಂಗಿನಿಯಾಗಿರುವ ನನಗೂ ಸ್ವಲ್ಪ ಅದರಲ್ಲಿ ಪಾಲಿದೆ. ನನ್ನ ಮುಂದೆ ಆದ್ರೂ ಹೇಳಿ.
ಶಶಿಧರನ್ನು ಡಬಲ್ ಡಿಗ್ರಿ ಓದಿಸಿದ್ದೆ. ಈಗ ಅವನು ಇನ್ಸ್ಪೆಕ್ಟರ್ನಾಗಿ ಇದೇ ಶೇರ ಪೊಲೀಸ್ ಸ್ಟೇಷನ್ಗೆ ಅಧಿಕಾರ ಸ್ವೀಕರಿಸುವಂತ ಮಗಳ.
ಇದೇನ್ರಿ, ತಮ್ಮನೊಬ್ಬ ಅಧಿಕಾರಿಯಾಗಿ ಬರುತ್ತಿದ್ದಾನೆಂದರೆ ಸಂತೋಷ ಪಡಬೇಕು. ಅದು ಬಿಟ್ಟು ನೀವು ಈ ರೀತಿ ವಿಚಾರ ಮಾಡ್ತಿದ್ದೀರಲ್ಲ, ಯಾಕೆ?
ಒಬ್ಬ ತಮ್ಮನಿಗೆ ಖುಷಿ ಪಡಿಬೇಕು ನಿಜ, ಇನ್ನೊಬ್ಬ ತಮ್ಮನಿಗೆ ದುಃಖ ಪಡಿಬೇಕಾಗಿದೆ ಮಂಗಳ, ದುಃಖ ಪಡಿಬೇಕಾಗಿದೆ.
ಅಂದರೆ ಈ ನಿಮ್ಮ ಮಾತಿನ ಅರ್ಥ?
ಎಂ ಎಲ್ ಎ ಗೌಡರ ತಂಗಿಯನ್ನು ಬೀರ ಪ್ರೀತಿ ಮಾಡುತ್ತಾನಂತೆ. ಅವನು ಅವರ ಅಣ್ಣನ ಅಣ್ಣನಿಗೆ ಎದುರಾಗಿ ಇವಳನ್ನೇ ಮದುವೆ ಮಾಡಿ ಮನೆಗೆ ಬರ್ತಾಳಂತೆ ಮಗಳ. ಊರು ತುಂಬ ಜನರು ಗುಸುಗುಸು ಮಾತನಾಡುತ್ತಾರೆ. ಅದಕ್ಕೆ ನನಗೆ ಭಯವಾಗುತ್ತದೆ ಮಂಗಳ, ಅದಕ್ಕೆ ಭಯವಾಗುತ್ತದೆ.
ಇದೇನು ಸ್ವಾಮಿ ಹೇಳ್ತಾ ಇದ್ದೀರಾ? ಇಡೀ ನಾಡಿಗೆ ಜಮೀನ್ದಾಗಿರುವ ಆ ಸಾಹುಕಾರನ ತಂಗಿ ಬಹಳ ಬಹಳ ಸಾಲಿ ಕಲ್ತಾಕಿ ನನ್ನ ಮೈದುನ ಕುರಿ ಕಾಯುವನನ್ನು ಮದುವೆ ಆಗ್ತಾಳಂದ್ರೆ ಇದ್ರಲ್ಲಿ ಏನೋ ಆಶ್ಚರ್ಯವಾಗ್ತಾ ಇದೆ. ಆದ್ರೆ ಮುಂದೇನು ಮಾಡುವುದು ಸ್ವಾಮಿ?
ಅಣ್ಣ, ನಿನ್ನನ್ನು ಕೇಳದೆ ನಾನೊಂದು ದೊಡ್ಡ ತಪ್ಪು ಮಾಡಿದ್ದೀನಿ. ನನಗೆ ಆಶೀರ್ವಾದ ಮಾಡಿ ಅಣ್ಣ.
ಸಾಧ್ಯವಿಲ್ಲ.
ನೀನು ತಪ್ಪು ಮಾಡಿಲ್ಲ, ಪೂರಾ ತಪ್ಪು ಮಾಡಿಬಿಟ್ಟಿದ್ಯೋ. ಇವಳೆಲ್ಲಿ ನಾವೆಲ್ಲಿ, ಅವರೆಲ್ಲಿ ನಾವೆಲ್ಲಿ? ಥೂ, ನಾಚಿಕೆಟ್ಟವನೇ. ಮುಗಿಲನ್ನು ಹೆಗಲಿಗೆ ಹಾಕೊಂಡಲ್ಲಾಯ್ತಲ್ಲ ಹೋತಮ್ಮ.
ಅಣ್ಣ, ನನ್ನ ಸಲುವಾಗಿ ಬಹಳ ತ್ರಾಸು ಮಾಡಿಕೊಂಡು ಆಘಾತ ಮಾಡಿಕೊಳ್ಳಬೇಡಣ್ಣ. ನಾನೆಷ್ಟೇ ಇವಳಿಂದ ದೂರ ಸರಿಬೇಕಂದರೆ ಆ ವಿಧಿ ನನ್ನ ಬಿಡ್ತಾ ಇರಲಿಲ್ಲ. ನಾನು ಸಾಲಿ ಕಲಿತವನಲ್ಲ, ನನಗೆ ನಿನಗೆ ಎಲ್ಲಿಂದ ಹೊಂದಾಣಿಕೆ? ಇವಳಿಗೆ ಎಷ್ಟು ತಿಳಿಸಿ ಹೇಳಿದರೂ ನೀ ನನ್ನ ಕೈ ಬಿಟ್ಟರೆ ಕೆರೆ ಬಾಯಿ ಹಾರಿ ಸಾಯ್ತೀನಿ ಅಂತ ಅಳ್ತಿದ್ದಾಳೆ. ಇದಕ್ಕೆ ಈ ಏನು ಮಾಡ್ಲಿ ಹೇಳಣ್ಣ, ನೀನೇ ಹೇಳು.
ಹೌದು ದೇವ್ರೆ, ನನ್ನ ಅಣ್ಣ ಈ ಊರಿಗೆ ಶ್ರೀಮಂತನಾಗಿರಬಹುದು, ನನ್ನನ್ನು ಕೊಲ್ಲಲೂಬಹುದು. ಆದ್ರೆ ನಾನು ಸತ್ತರೂ ಸಹ ಈ ನಮ್ಮ ಪ್ರೀತಿ ಎಂದಿಗೂ ಸಾಯೋದಿಲ್ಲ. ಈ ನಮ್ಮ ಪ್ರೀತಿ ಎಂದೆಂದಿಗೂ ಅಮರ ದೇವ್ರೆ. ಒಂದು ವೇಳೆ ನಾನು ಸತ್ರು ಇವರ ಪಾದದ ಮೇಲೆ ನನ್ನ ಪ್ರಾಣವನ್ನಿಟ್ಟು ಸಾಯ್ತೀನಿ.
ಇಂಥ ಹಟ್ಟಕ್ಕೆ ಕೆಟ್ಟ ಚಟ ಮಾಡಬೇಡ ತಾಯಿ. ಇದು ಇಂಥ ಕೆಟ್ಟ ಹಠ ಮಾಡಬೇಡ ತಾಯಿ, ಇದು ಒಳ್ಳೇದಲ್ಲ. ನಿನ್ನ ಅಣ್ಣ ಊರಿಗೆ ಕೆಟ್ಟ ಮನುಷ್ಯ. ಇದು ಅವನಿಗೆ ಗೊತ್ತಿದ್ರೆ ನಮ್ಮ ವಂಶವನ್ನೇ ನಾಶ ಮಾಡಿಬಿಡ್ತಾನಮ್ಮ, ವಂಶವನ್ನೇ ನಾಶ ಮಾಡಿಬಿಡ್ತಾನೆ.
ನಮ್ಮ ಈ ಪ್ರೀತಿಯ ಮುಂದೆ ಅವನ ಆ ಶೂರತನ ಎಂದಿಗೂ ನಡೆಯೋದಿಲ್ಲ ದೇವ್ರೆ. ನಿಮಗೆ ವಿಚಾರ ಗೊತ್ತಿಲ್ಲ. ನಿಮ್ಮ ಕಿರಿ ತಮ್ಮ ಶಶಿಧರನ್ನು ನನ್ನನ್ನು ಬಲವಂತವಾಗಿ ಮದುವೆ ಮಾಡಲು ಪ್ರಯತ್ನಿಸಿದ. ಅಷ್ಟೇ ಅಲ್ಲ, ಆ ಮನೋಹರ ನನ್ನ ಶೀಲವನ್ನು ಹಾಳು ಮಾಡುವಾಗ ಇವರೇ ಬಂದು ನನ್ನನ್ನು ಕಾಪಾಡಿದ್ದು. ಅದಕ್ಕೋಸ್ಕರ ಇವರೇ ನನ್ನ ಪಾಲಿಗೆ ನನ್ನ ಗಂಡ. ದಯವಿಟ್ಟು ಈ ಅನಾಥಳಿಗೆ ನನ್ನ ಕೊರಳಿಗೆ ಅರಿಶಿಣದ ತಾಳಿಯನ್ನು ಕರುಣಿಸಿ ದೇವರೇ, ಕರುಣಿಸಿ.
ಅಯ್ಯೋ ದೇವರೇ, ಎಂತ ಕಠೋರದ ಮಾತಮ್ಮ ನಿಂದು, ಎಂತ ಕಠೋರದ ಮಾತು. ಒಂದೇ ರಕ್ತ ಹಚ್ಚಿಕೊಂಡು ಅಣ್ಣ ತಮ್ಮರಲ್ಲಿ ವಿಘ್ನದ ಮದುವೆ. ಅಯ್ಯೋ ಶಿವ ಶಿವ, ಮಂಗಲದ ಸಹ ಏನು ಮಾಡಲಪ್ಪ ನಾನು? ನಾನೇನೆಂದು ಉತ್ತರ ಕೊಡಲಿ ತಾಯಿ? ಮಂಗಳ, ನೀನಾದ್ರೂ ತಿಳಿಸಿ ಹೇಳು ಈ ಹುಚ್ಚ ಹುಡುಗನಿಗೆ.
ನೋಡಿ ಸ್ವಾಮಿ, ಕೆಚ್ಚದೆ ನನ್ನ ಮೈದುನ ಈ ಹು- ಹುಚ್ಚು ಕೆಲಸ ಮಾಡಿ ಹರ ಹುಚ್ಚನಾದ ಈ ಜೀವನದಲ್ಲಿ. ನೋಡಮ್ಮ ಲಕ್ಷ್ಮಿ, ದಯಮಾಡಿ ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ನಮ್ಮ ಅನ್ನ ನೀನೇ ಅರ್ಥ ಮಾಡಿಕೊಳ್ಳಮ್ಮ.
ಅಕ್ಕ, ಒಂದು ಹೆಣ್ಣಿನ ಕಷ್ಟವನ್ನು ಒಂದು ಹೆಣ್ಣೇ ಅರ್ಥ ಮಾಡಿಕೊಳ್ಬೇಕು. ನೀವು ಕೂಡ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನನ್ನ ಅಣ್ಣ ನನ್ನನ್ನು ಪ್ರಾಣವನ್ನೇ ತೆಗೆದು ಬಿಡ್ತಾನೆ. ಈ ನನ್ನ ಮಾನ ಪ್ರಾಣ ಎಲ್ಲ ನಿಮ್ಮ ಕೈಲಿ.
ಒಂದು ಹಣ್ಣ ಉರುಸಾಕೆ ಹೋಗಿ ಇಂದು ಇಡೀ ಮರವನ್ನೇ ಕಡ್ಲಿಕ್ಕೆ ಹತ್ತಿದೆ ನಮ್ಮ ತಾಯಿ. ನಾನು ಏನು ಮಾಡಲಿ? ನಿನ್ ಕಿರಿತಮ್ಮ ಬಯಸದ ಹುಡುಗಿಯನ್ನೇ, ಈ ತಮ್ಮ ಕೈ ಹಿಡಿದ ಹುಡುಗಿಯನ್ನೇ ಒಂದೇ ಮನೆಯಲ್ಲಿ ಇರುವುದಂದ್ರೆ ಹೇಗೆ ಹೇಳು ತಾಯಿ, ಹೇಗೆ ಹೇಳು? ನೋಡಮ್ಮ, ನಿನಗೆ ಕೈ ಮುಗಿತೀನಿ, ಇವನನ್ನು ಬಿಟ್ಟು ಬೇರೆ ದಾರಿ ನೋಡ್ಕೊಂಡು ಬಿಡು ಅಮ್ಮ, ಬೇರೆ ದಾರಿ ನೋಡ್ಕೊಂಡು ಬಿಡು.
ಅಣ್ಣ, ಅಣ್ಣ, ನಿನ್ನ ಮನ ನೋಯಿಸುವ ಕಟುಕು ನಾನಾಗ್ಲಾರೆ. ತಾನಾಗಿ ಬಂದ ಬಯಸಿ ತಾನಾಗಿ ಬಯಸಿ ಬಂದ ಬಾಲೆಯನ್ನು ಕೈ ಬಿಡುವುದು ಒಂದು ಕಡೆ ಆದರೆ, ಅಣ್ಣನ ಆಜ್ಞೆಯನ್ನು ಮೀರಿ ಬದುಕೋದು ಇನ್ನೊಂದು ಕಡೆ. ಇದು ನನಗೆ ಧರ್ಮದ ಸಂಕಟವಣ್ಣ, ಧರ್ಮದ ಸಂಕಟ. ಈ ಕಾರ್ಯದಲ್ಲಿ ನಿನಗೆ ನೋವು ಅನ್ನೋದಾದರೆ, ನಾವು ಇಬ್ಬರು ಅಗಲೋದಾದರೆ, ನಾವು ಈಗಲೇ ನಾವು ಇಬ್ಬರು ಒತ್ತಟ್ಟಿಗೆ ಸಾಹಿತ್ಯವನ್ನ.
ಅಯ್ಯೋ ಶಿವ ಶಿವ, ಆ ಮಾತನಾಡಬೇಡ ಬೀರ, ಮಾತನಾಡಬೇಡ. ನಿನ್ನ ಮಾರದೆ ನಾನು ಬದುಕಲಾರಪ್ಪ, ನಾನು ಬದುಕಲಾರೆ. ನಿನಗೆ ಸಿಕ್ಕಂತೆ ಹಾಲ ತುಪ್ಪ ತಿನಿಸಿನಿ ಕೈಯಿಂದ ನಾನು ಸಹಿಸಲಾರೆ ಬೀರ, ನಾನು ಸಹಿ ಆದರೆ ಆದರೆ ಒಂದು ಮಾತು.
ಒಂದು ಮಾತೆ ಕಣ್ಣ, ಸಾವಿರ ಮಾತನಾದ್ರೂ ಹೇಳು, ಅದನ್ನು ಶಿರಸಾಯಿಸಿ ಮಾಡುತ್ತೇನೆ. ನಿನಗಾಗಿ ಹುಲಿ ಹಾಲನ್ನು ತರಲೇ ಇಲ್ಲ, ನಿನಗಾಗಿ ನಿನ್ನ ಪ್ರಾಣಕ್ಕಾಗಿ ಆ ಮಾರುತಿ ದೇವ ಎತ್ತ ಪರ್ವತವನ್ನೇ ತರಲೇ ಇಲ್ಲ, ಪ್ರತಿ ಕ್ಷಣಕ್ಕೂ ನಿನ್ನ ಕಣ್ಣಲ್ಲಿ ನೀರು ತರುವ ಆ ಚಾಂಡಲರ ರಕ್ತವನ್ನು ತಂದು ನಿನ್ನ ಹಣೆಯಲ್ಲಿ ತಿಲಕವನ್ನು ಇಡಲೇ.
ಹೇಳಣ್ಣ ಹೇಳು, ಅದು ಯಾವ ನಿನ್ನ ಮಾತನ್ನು?
ಅಂಥದ್ದೇನು ಇಲ್ಲಪ್ಪ. ಇವಳೇ ನಿನ್ನ ಸತ್ಯ ಎಂದು ನೀ ನಿರ್ಧಾರಿಸಿ ನಿರ್ಧಾರಿಸಿದ್ರೆ ಯಾ ನಾನು ಯಾವ ದಿನ ಯಾವ ಕ್ಷಣದಲ್ಲಿ ತಾಳಿ ಕಟ್ಟಲು ಅನುಮತಿ ನೀಡಿ ನೀಡುವೆನೋ ಅದೇ ಕ್ಷಣದಲ್ಲಿ ಕಟ್ಟಬೇಕು. ಅಲ್ಲಿವರೆಗೆ ನಿಮ್ಮ ಹಾಸಿಗೆ ಮುಳ್ಳಿನಂತೆ ಇರಬೇಕು. ಇದರಲ್ಲಿ ನೀವು ಏನಾರ ತಪ್ಪು ನಡೆದರೆ ಈ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿಮ್ಮನ್ನು ನಾಶ ಮಾಡಿಬಿಡುತ್ತದೆ. ಆ, ಒಪ್ಪಗಿ ತಾನೇ?
ಅಣ್ಣ ಅಣ್ಣ, ದೇವರಂತಿರುವ ನಿನ್ನ ಅಣ್ಣನ ಮಾತು ಕಿಂಚಿತ್ ಕಿತ್ತಿ ಹಾಕಿ ಕೊಟ್ಟ ಮಾತನ್ನು ತಪ್ಪುವನಲ್ಲ ಈ ನಿನ್ನ ತಮ್ಮ. ಸೂರ್ಯ ಚಂದ್ರನ ಸಾಕ್ಷಿಯಾಗಿ, ಶ್ರೀರಾಮಚಂದ್ರನ ಸಾಕ್ಷಿಯಾಗಿ ಈ ನಿನ್ನ ತಮ್ಮನ ಮಾತು ಒಂದೇ. ನಾನು ಅರಸನಾದರೂ ಸರಿ, ಅನಾಥನಾಗಿ ಬಾಳಿದ್ರು ಸರಿ, ನಿನ್ನ ಆಜ್ಞೆ ಮಾಡಿದ ದಿನದಿಂದಲೇ ನಾನು ಇವರ ಕೋಳಿಗೆ ಅರಿಶಿಣದ ತಾಳಿಯನ್ನು ಕಟ್ಟುತ್ತೀನಿ. ಇದು ಸತ್ಯವಣ್ಣ, ಇದು ಸತ್ಯ.
ಸಂತೋಷ ಸೋದರ, ಸಂತೋಷ. ಮೆಚ್ಚಿದೆ ನಿನ್ನ ಉದಾರ ಗುಣಕ್ಕೆ. ಅಂತರಂಗದಲ್ಲಿ ನೀವಿಬ್ಬರು ಸತಿಪತಿಗಳಂತೆ ಕಾಲ ಕಳೆಯಿರಿ. ನಿಮ್ಮನ್ನು ನಿಮ್ಮನ್ನು ಬೇರೆ ಇಡಲು ನಿರ್ಧರಿಸಿದ್ದೇನೆ.